you ಹತ್ತನೇ ತಾರೀಕು ಸೋಮವಾರ ದಿವಸ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಗುಂಪುಗಳು ಎರಡು ಮೂರು ಗುಂಪುಗಳನ್ನು ಒಂದ್ಗೂಡಿಸಿ ಅಲ್ಲಿ ಒಮ್ಮತದಿಂದ ಯಾರ್ದು ವಿರೋಧ ಅಂದ್ರೆ ಪ್ರಶ್ನೆ ಬರಲಿಲ್ಲ ಎಲ್ಲ ನಮ್ಮ ನಿರ್ದೇಶಕ ಮಂಡಳಿ ಡೈರೆಕ್ಟರ್ ಎಲ್ಲರೂ ಕೂಡಿ ಒಮ್ಮತದಿಂದ ಅನ್ನಸಾಬ್ ಜೊಲ್ಲೆ ಅವರನ್ನ ಅಧ್ಯಕ್ಷರನ್ನಾಗಿ ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ ಅದಕ್ಕೆ ಪ್ರಥಮವಾಗಿ ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸತೀಶ್ಣ ಜಾರಕಿಹೊಳಿಯವರು ಬಾಲಚಂದ್ರ ಜಾರಕಿಹೊಳಿ ಅವರು ಜೊತೆ ಜೊತೆಗೆ ಲಕ್ಷ್ಮಣ ಸವದಿಯವರು ಎಲ್ಲರೂ ಸಹಕಾರ ಕೊಟ್ಟಿದ್ದರು ಎಲ್ಲರೂ ಕೂಡ ಅಲ್ಲಿ ಗುಂಪುಗಳನ್ನೆಲ್ಲ ಮುಂದಗೂಡಿಸಿ ಅಲ್ಲಿ ಒಗ್ಗಟ್ಟು ಮಾಡಿ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ನಲ್ಲಿ ಯಾವುದೇ ಪಕ್ಷ ಪಂಗಡಗಳನ್ನು ಅನ್ನೋದನ್ನು ಆ ಬ್ಯಾಂಕಿನ ಏಳಿಗೆಗಾಗಿ ಎಲ್ಲರನ್ನೂ ಒಗ್ಗಟ್ಟಿಸಿ ತೆಗೆದುಕೊಡುವಂಥ ಜವಾಬ್ದಾರಿ ನಾನೇ ತೊಗೊಂಡಿದ್ದೀನಿ ಅದನ್ನು ಮುಂದುವರೆದು ಆ ಬ್ಯಾಂಕ್ ಇಡೀ ರಾಜ್ಯದಲ್ಲಿ ಒಂದೇ ನಂಬರ್ ಬ್ಯಾಂಕ್ ಅಂತ ಮಾಡಿ ಐದು ವರ್ಷದಲ್ಲಿ ಮತ್ತೆ ಹೆಚ್ಚಿನ ಪ್ರಗತಿ ಸಾಧನೆಯನ್ನು ಸಾಧಿಸಿ ಎಲ್ಲ ನಮ್ಮ ರೈತಾಪಿ ವರ್ಗದ ಜನರಿಗೆ ಒಂದು ಮಾದರಿ ಆಗಲಿ ಅವರಿಗೆ ವರದಾನ ಆಗಲಿ ಅಂತೇಳಿ ನಾನು ಸತತವಾದ ಪ್ರಯತ್ನವನ್ನು ಮಾಡ್ತೇನೆ ಬೇಡ್ತೇನೆ ನಾನು ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಬಹಳ ನಾನು ಇದ್ದೀನಿ ಎಲ್ಲರೂ ಇದ್ದೀನಿ ನಾನು ಐದು ಬಾರಿ ಎಮ್ ಎಲ್ ಎ ನಾನು ಆಕಾಂಕ್ಷಿ ಯಾವ ಖಾತೆ ಕೊಟ್ರೂ ನಿಭಾಯಿಸುವಂಥ ಶಕ್ತಿ ನನ್ನಲ್ಲಿದೆ ಅದಕ್ಕಾಗಿ ನಾನು ಆಕಾಂಕ್ಷಿ ನನಗೂ ಕೊಟ್ಟರು ನಿಭಾಯಿಸ್ತೀನಿ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದ ನಾನು ಮುಂದುವರಿಸ್ತೀನಿ ನಾನು ವಹಿಸ್ತೀನಿ ಮುಂದಿನ ದಿನಮಾನಗಳಲ್ಲಿ ನಾನು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನೋ ಕೂಗನ್ನು ಎಮಿಸಿ ಅದನ್ನು ಈಗಾಗಲೇ ಪ್ರಧಾನಮಂತ್ರಿ ರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದೀನಿ ನಾನು ಮುಂದಿನ ದಿನ ಇದಕ್ಕೆ ಹೆಚ್ಚಿನ ಹೋರಾಟವನ್ನು ಮಾಡಿ ಅದು ಆಗಲಿಕ್ಕೆ ಮಾಡೇ ತೋರಿಸ್ತೀವಿ ಅನ್ನುವಂತ ಛಲ ಮತ್ತು ಹೋರಾಟವನ್ನು ಮಾಡ್ತೀನಿ